ನಮಸ್ಕಾರ ಎಲ್ಲರಿಗೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಳೆ ವಿಡಿಯೋದಾಗ ನೀವು ನೋಡ್ರಿ, ನಾವು ಬೆಂಗಳೂರಿಂದ ಹಿಂಗೆ ಇದಕ್ಕೆ ಬಂದಿದ್ದು,
ಏ ನಾಷ್ಟ ಎಲ್ಲಿ ಮಣ್ಣೂರ?
ನಿನ್ನ ಮರವಂತೆ ಬೀಚಿಗೆ ವಿಡಿಯೋ ಎಂಡ್ ಮಾಡಿದ್ದು. ನಿನ್ನೆ ವಿಡಿಯೋ ನಿಮ್ಗೆ ಚೆನ್ನಾಗಾಗೈತೆ ಅನ್ಸೈತಿ. ಈಗ ನಾವು ಹೊನ್ನಾವರದಾಗ ಅದೀವಿ. ಹೊನ್ನಾವರದಾಗ ಎಲ್ಲಿ ಹೊಂಟಿವಪ್ಪ ಅಂತಂದ್ರೆ ಬೋಟಿಂಗ್ ಹೊಂಟೇವು, ನಾಷ್ಟ ಮಾಡ್ತೀವಿ, ಬೋಟಿಂಗ್ ಮಾಡಕ್ಕೆ ಹೊಂಟೇವು.
ನಾಷ್ಟ ಮಾಡಕ್ ಹೊಂಟಿವಿ ಈಗ.
ಪೈಲೆ ಹೊಟ್ಟೆಗೆ ಹಾಕೋತೀವಿ, ಹೊಟ್ಟೆಗೆ ಹಾಕೊಂಡು ಆಮೇಲೆ ಹೋಗ್ತೀವಿ.
Let's go.
Let's go. ಹಿಂದೊಂದು ಇಬ್ರು ಮೂರು ಮಂದಿ ಕೂತಾರು.
Go star
ಯಾವ ನಮ್ಮ ಡ್ರೈವರ್ ಇವ.
Driver Praveen Koli contact ಮಾಡಿ.
ಯಾರೇ driver ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಬಡ್ಡ ಫೋನ್
7090
ಹಾಂ ಹೇಳು, ಹಾಂ ಮಾಡ ಮಾಡ, ಹೇಳು ಹೇಳು, ನಂಬರ್ ಹೇಳ್ತೀನಿ, ಹೇಳು ನಂಬರ್ ಹೇಳು.
ಬಂದ್ರೆ ನನಗೆ ಗೊತ್ತಿಲ್ಲ ಈಗ ಆತನ. ಹಾಂ ಅಕ್ಕ ಹಾಗೆ ಬಿಡವ ನಾವು ವಿಡಿಯೋ. ಹೇಳ ಹೇಳ ಹೇಳ, ಪಕ್ಕ ಫೋನ್ ಅಂತೂ ಬರ್ತಾವ, ಕಾರ್ಲಕರೆ ಬರ್ತಾವ ಗೊತ್ತಿಲ್ಲ.
ಕಾರ್ಡಾಗ್ರೆ ಬರ್ತಾವ.
ಕಾರ್ ಸಂಬಂಧ ಕೇಳಕ್ ಕೇಳ್ತಾರ. ಹೇಳ, ಕಾರ್ ಬೇಕಾದ್ರೆ ಇವನ್ ಕಾಂಟ್ಯಾಕ್ಟ್ ಮಾಡಬೇಡ್ರಿ, ಯಾಕಂದ್ರೆ ಇವನ್ ಕಾರ್ ಇಲ್ಲ,
70.
ಲೈಸೆನ್ಸ್ ಇಲ್ಲ ಮೊದ್ಲಾಗಿ, ಎಲ್ಬೋರ್ಡು,
ಲೈಸೆನ್ಸು ಇಲ್ಲ, ಎಲ್ಮಲ್ಡು ಹೆಲ್ಮೆಟ್ ಹಾಕೊಂಡು ಕಾರ್ ಓಡಿಸ್ತಾ ನೀವು.
ಹೆಲ್ಮೆಟ್ ಹಾಕೊಂಡ್ ಕಾರ್ ಓಡಿಸ್ತಾನೆ.
ಅದಕ್ಕೆ
ಹುಡುಗರು ಯಾಕಂದ್ರೆ ಅಲ್ಲಿ ಹೋಗ್ತಾರೆ ಬಿಡ್ತಾರೆ ಅಷ್ಟೇ.
ಸೀಟ್ ಬೆಲ್ಟ್ ಹಾಕಿಲ್ಲ.
ಹಾಂ ಜಗಿಸಿದ ನೋಡ್ರಿ, ಇಂಥವೆಲ್ಲ ಜೊಳಗೆ ಜಗಿಸ್ತಿರ್ತಾರೆ ಇವ.
ಅಲ್ಲ, ಸೀಟ್ ಬೆಲ್ಟ್ ಹಾಕಿಲ್ಲ.
ಏ ಇಲ್ಲೇ ಇಲ್ಲೇ ಹೋಯ್ತು, ಹೋದ ರೈಟ್ ಹೋಗ್ಬೇಕು. ನಾಷ್ಟ ಹುಡುಕಾಡು, ಹಂಗೆ ಹೊಡೆದ ಮಾಡತ್ತಿದಿಲ್ಲ.
ನೀವೇನೆ
ಗಾಳಿ ಬರ್ತೈತಿ, ಏನು ಬರ್ತೈತಿ.
ಓಕೆ, ಕಾಮತ್ ಅಂತೇಳಿ ಹೋಟೆಲ್ದಾಗ ಕಾಮ ಹಾಕ್ಸ್ಕೊಂಡ್ ಬಂದೆವು, ನಾಷ್ಟ ಮಾಡಿ.
ಆದ್ರ ಜಾಸ್ತಿ ರೇಟ್
ಜಾಸ್ತಿ ರೇಟ್ ಐತಿ ಇಲ್ಲಿ ಹೋಟೆಲ್.
ನಮಗೆ. ಔಟ್ ಸೈಡ್ ಫುಡ್ ಚೆನ್ನಾಗಿತ್ತು.
ಔಟ್ಸೈಡ್ ಫುಡ್ ಚೆನ್ನಾಗೈತೆ, ಬಟ್ ಇಲ್ಲಿ ಯಾವ ಸಿಗ್ಲಿಲ್ಲ.
ಇಲ್ಲೇ ಐತಲ್ಲ ಮರ.
ಎಲ್ಲಿ ಈಗ ಓಪನ್ ಆಗೈತಿ, ಹಿಂಗೆ ಓಪನ್ ಇಲ್ಲ ಅದ, ಈಗ ಓಪನ್ ಆಗೈತಿ.
ಇಲ್ಲ, ಈ ಜಸ್ಟ್ ನೋಡ್ರಿ ನಮ್ಮ ಕರ್ನಾಟಕ ಬಸ್ಗಳು.
ಓಕೆ ಇರಲಿ, ಈಗ ಬೋಟಿಂಗ್ ಕಡೆ ಹೊಂಟದೀವಿ. ಬಾರ್ಗಿಂಗ್ ಮಾಡುವ 1000 ರೂಪಾಯಿ 1200 ಅನ್ನತ್ತಾರು. ಏನಾಕೈತೆ ನೋಡ್, ಬಂದು ನೋಡ್ಕೊತ ಹೋಗೋಣಂಗ. ಇಲ್ಲೇ ರೋಡ್ ಎಲ್ಲಿ ಮುಂದೆ ಇದ ಇಲ್ಲೇ ಡೌನ್ ಹೋಗ್ಬೇಕು.
ಇದೆ.
ಬಸ್ ಸ್ಟ್ಯಾಂಡಿಂದ ಬಂದ ತಕ್ಷಣ ಮುಂದೆ ಇಲ್ಲಿ ಶ್ರೀ ಏನದು
ಓ ಹೆಣ್ಮಗ ಹೆಣ್ಮಗ
ಇಲ್ಲ ಲಾಜ್ ಐತಿ, ಲಾಜ್ ಕೆಳಗಿನ ರೋಡ್, ಲಾಜ್ ಕೆಳಗಿನ ರೋಡ್ ಶ್ರೀರತ್ನ ಲಾಜ್ ಐತಿ.
ಶ್ರೀರತ್ನ.
ಲಾಜ್ ಕೆಳಗೆ ಒಂದು ರೋಡ್ ಹೋಗ್ತೈತಿ.
ಓ ಇಂಡಿಕೇಟರ್ ಹಾಕಲ್ಲ.
ಈಗ ನೋಡಲ್ಲಿ ಏನ್ ಹಾಕೀನಿ.
ಟ್ರಕ್ ಬರ್ತಾನೆ, ಟ್ರಕ್ ಬಂದು ನೋಡಿ ಹೊಡಿ ಕುಲ ಮಾಡಿ ಇಲ್ಲಿ ಹೋಗ್ಕೊಂಡು ಹೋಗ್ಕೊಂಡು ಟ್ರಕ್ ನಾವು ನಿಂತಾನ ಕುಲ ಮಾಡ್ಯಾನ ನಾವು ನಮಗೆ ಹೇಳೇನ ಟ್ರಕ್ ನಾವು.
ಎರಡು
ಓಕೆ, ಇಲ್ಲಿ ಹಿಂಗೆ ಮೇನ್ ರೋಡ್ ಬಿಟ್ಟು ಹಿಂಗೆ ಕೆಳಗೆ ಹೋದ್ರ ಬೋಟಿಂಗ್ ಹೋಗೈತಿ. ಇಲ್ಲಿ ಒಂದು 20 ಮಂದಿ ಬರ್ತಾರೆ. ಅಡ್ಡ ಹೊಡಿ ಕೆಳಗೆ ಕೆಳಗೆ ನೋಡಿ ಕೆಳಂಗ
ನಮ್ದೇ ಬೋಟ್ ಇದೆ.
ಅಲ್ಲ, ರೇಟ್ ಎಷ್ಟು ಹೇಳಿ?
ರೇಟ್
ಇಲ್ಲ ಇಲ್ಲ, ಸೈಡ್ ತಗೊಂಡು ರೇಟ್
ಏ ಅವ್ರಿಗೇನೇನು
ರೇಟ್ ಮಾತಾಡ್ರಿ. ರೇಟ್ ಮಾತಾಡ.
ರೇಟ್ ಮಾತಾಡ, ರೇಟ್ ಮಾತಾಡಕ್ಕೆ ಏನೈತಿ?
ನಾನು ಸುಮ್ಮನೆ
ರೇಟ್ ಎಷ್ಟು?
ಇಲ್ಲ ಇಲ್ಲ
ಇಲ್ಲೇ ಮಾತಾಡಿ.
ಮುಂದೆ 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 ಮಾತಾಡಿ ನಡಿ, ಮುಂದೆ ಹೊಡಿ.
ಇಲ್ಲ, ಮುಂದೆ
ತಡಿ.
ಅಲ್ಲ, ಪರ್ಸ್ನಲ್ ಮ್ಯಾಟ್ರ್ಗಳು ಏನೋ ಹೇಳಿದ್ರೆ ಪರ್ಸನಲ್ ಮ್ಯಾಟ್ರ್ ಅಂತೇಳಿ ಹಂಗೆ ಇರ್ತಾವ.
ಅವ್ರೆಲ್ಲ ಥರ ಹಿಂಗೆ ತೋರಿಸ್ತಾರ ಇಲ್ಲಿ ಬಂದಿಲ್ಲಿ ಹಿಂಗ್ರಿ ಹಂಗ್ರಿ ಅಣ್ಣ ನಾವು ಮಳ ಕೇಳ್ತೀವಿ ಯಾರು ಅದಕ್ಕೆ ಅಲ್ಲೇ ಒಬ್ರು ಬಂದಿದ್ದ ಅವನ.
ಹೇಳಿದ ಅಲ್ಲೇ
ಹೆಂಗ್ ಮ್ಯಾನ್ ಕರ್ಕೊಂಡು ವಿಡಿಯೋದು ಮಾಡ್ತಾರ ಅವ್ರು ನಮ್ದು.
ಹೆಂಗ
ಹೌದು.
ಬೈ ಬೈ, ಹೆಂಗ್ ಮ್ಯಾನ್ ಕರ್ಕೊಂಡು ವಿಡಿಯೋ ಇಲ್ಲ ಹ್ಞೂ
ಇಲ್ಲ, ಅದೆಲ್ಲ ಬರೋ ಬರೋ ಅದು ಬೇರೆ ನಾವು ಅಂತ ಕರ್ಕೊಂಡು
ಓಕೆ ಕೇಳುಗಪ್ಪ.
ಏ
ನೀವೇನ್ ಮಾಡ್ತೀರಿ ವಿಡಿಯೋ?
ಇಲ್ಲ, ಇವ್ರದ್ದು
ಇವ್ನ್ ಕೇಳ್ರಿ.
ಏ ನಾವು ವಿಡಿಯೋ ಮಾಡಾರ ನಾವೇ ಇರ್ತಲ್ಲ ಯಾಕೆ
ಏ ಕೇಳ್ರಿ, ರೇಟ್ ಮಾತಾಡ್ರಿ ಒಂದ್ರ ಇಲ್ಲೇ ಅದಾನ.
ತೆಗಿತಾರೆ.
ಏ ಮಾತಾಡ್ರಿ ನಂಗೆ ಪಟ್ನ ಸೈಡ್ ತೋರ.
ಅಣ್ಣ ಎಷ್ಟಾಯ್ತು? ಎಷ್ಟು?
ಎಷ್ಟು ಜನ ಇದಾರೆ?
5 ಜನ ಸರ್.
5 ಜನ.
5 ಜನ ಇದ್ದಾರೆ.
2000 ತಗೊಳ್ತೀನಿ.
ಹಾಂ,
ಅಪ್ಪೋ ದೇವ್ರೇ, ಹೊಡಿ
ಬೇಡ ಬೇಡ.
ಅಲ್ಲ 500 ಹೇಳಿದ್ರಲ್ಲ ಈಗ. ಒಬ್ರು ಫೋನ್ ಮಾಡಿದ್ದು 500 ಹೇಳಿದ್ದು.
500?
ಹಾಂ.
500. ಹಾಂ, ಆಯ್ತು ಬಿಡಿ.
ಹೊಡಿ ಹೊಡಿ.
ಎಲ್ಲರಿಗೆ?
ಹಾಂ,
ಇಲ್ಲ, ಅವ್ರಿಗೆ.
ನೋಡಿ ಫ್ರೆಂಡ್ಸ್, ಇದರಲ್ಲಿ ಸ್ಕ್ಯಾಮ್ ನಡೀತಾ ಇದೆ.
ನಮ್ಮ ಹುಡುಗ ಸ್ಕ್ಯಾಮ್ ಅಂದ್ರೆ ಇದು. ಅಲ್ಲಿ 1000 ರೂಪಾಯಿ ಹೊಡೆದಾಡ್ ಬಂದು
ಒಬ್ರಿಗೆ ಫೋನ್ ಮಾಡಿದ್ರೆ 800,
800
ನೋಡಿ ಬಂದಿದ್ದಾನೆ ಅವನು ಮುದುಕ, 2000 ಅಂತೆ.
ಮುದ್ಕ 2000.
ಮಕ್ಕಳೇ ಮಕ್ಕಳೇ ಹಡಾಗ್ತಾಡಿವ.
ಎಲ್ಲಿಂದ ಕೊಡೋಣ ದುಡ್ಡು?
ಇಲ್ಲ, ನಾವೆಲ್ಲರಿ ಟೋಪಿ ಹಾಕಿರಿ, ನಮ್ಗೆ ಟೋಪಿ ಹಾಕಂತ ಅನ್ಸತ್ತೆ ನಾನು.
ನೋಡಿ ಇವನ್ ಕರ್ಕೊಂಡೋಗಿ ಇವನ ಜೋಲಿ ಸಾಲ ಅಲ್ಲ ನಮ್ಮನೆ ಹೋಯ್ತು.
ಇರ್ಲಿ.
ಮತ್ತೆ 2000 ಅಂತ.
ಸಮ್ ಈಗ ಬಾರ್ಗಿಂಗ್ ಅಂದ್ರೆ ಹಿಂಗೆ, ಸ್ಕ್ಯಾಮ್ ಅಂದ್ರೆ ಹಿಂಗೆ ಇರ್ತಾವ. ಏನು ಮಾಡಕತ್ತೆ ಮ್ಯಾಪ್ ಹಂಗೆ ಒಂದ್ ರೋಡ್ ಇರ್ತಾವ. ಹೊಡ್ರಿ ಈ ಸಂಧಿ ರೋಡ್ ಹಿಂಗೈತೆ ರೋಡ
ಒಂದೇ ರೋಡ್ ಇಲ್ಲೇ ಮುಂದೆ ಹೋಗಿ
ನೋಡ್ರಿ. ಬಂದ್ ಮಾಡ ಮುಂದೆ ಮತ್ತೆ. ಈಗ 1000 ರೂಪಾಯಿ ಡೀಲ್ ಆಯ್ತು, ಏನೈತಿ ಇದು? ಹಾಂ,
ಬೇಡ.
what is the deal?
1000. ಜಾಸ್ತಿ ಟೈಮ್ ಆದ್ರೆ ನೋಡಕ್ ಬರ್ತಾ ಆಮೇಲೆ.
Okay. ಜಯ ಹನುಮಾನ ಕಿ. ಬರ್ತೀರಾ?
ಒಮ್ಮೆ ಎಲ್ಲಾರು ಒಂದ್ ಸೈಡ್ ಇದಾವ, ಉಲ್ಟಾ ಹೊಡೆದ್
ಗಪ್ ಗಪ್, ಅವ್ರು ಬರ್ತಾರೆ ಗಪ್.
ಏ ಏನು ಆಗಲ್ಲ, ಒಮ್ಮೆ ಹೋಗ್ಬೇಡ್ರಿ.
ಏ ಮಾವ
ಇಲ್ಲ, ಒಮ್ಮೆ ಹೋದ್ರ
ಇಲ್ಲ
ಇದೆ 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 ನಮ್ದು.
ಅದೇ ಬರ್ರಿ ಬರ್ರಿ ಬರ್ರಿ.
ಇದು ಅಲ್ಲ, ಅದು
ಇದಲ್ಲ.
ಅದ ಇಲ್ಲೇ ಹೋಗ್ಬಿಡ್ತಿದ್ದಲ್ಲ.
ಈಗ
ಬೆಳಗ್ಗೆ ಯಾರು ಫೋನ್ ಮಾಡ್ತಾರ ಮತ್ತೆ?
ಯಾವಾರ ಬರ್ಲಾಗ್ತದಂದ್ರ
ಅದು ಬ್ರಿಡ್ಜು ಹಿಂಗೆ ಅನ್ಕೊಂಡ್ ನಿಂತು
ಇದು ಬ್ರಿಡ್ಜ್, ಇದು
ಅದು ಬ್ರಿಡ್ಜು, ಇದು ಸ್ವಚ್ಛ.
ನಾನು ಅಷ್ಟೇ.
ಕೇರಳ ನ್ಯೂಸ್ ಏನಿಲ್ಲ.
ರೇ ರಜಾ
ಅಂದ್ರೆ
ಮ್ಯಾಂಗ್ರೋಸ್.
ಮ್ಯಾಂಗ್ರೋವ್ ಫಾರೆಸ್ಟ್ ಇದೆ ಈಗಿರುತ್ತಾ ಮ್ಯಾಂಗ್ರೋವ್ ಕಾಡ?
ಹಾಂ, ಮ್ಯಾಂಗ್ರೋಸ್ ಇದು, ಮ್ಯಾಂಗೋ ಅಲ್ಲ, ಮ್ಯಾಂಗ್ರೋಸ್.
ಮ್ಯಾಂಗ್ರೋವ್ ನಾನು ಅದ
ನೀವು ಡೈಲಾಗ್ ಹೋಗಿದ್ದೀರ ವಿಡಿಯೋ ಮಾಡ್ತೀನಿ, ಡೈಲಾಗ್ ಹೇಳ್ರಿ.
ವಿಡಿಯೋ ಮಾಡ್ತಾರ.
ಹಾ ಹೊಲ್ಕನ ನಾ ಕೆಂಪ ನಾ ಆತರ ಕೆಂಪ ಇರ್ತಾರೆ.
ಒಬ್ರು ಯಾರು ಕೆಂಪ. ಏ ಫೋಟೋ
ಹನುಮಂತ ಕೊಡ್ತ ನಾನು ವಿಡಿಯೋ ತೆಗಿ.
ಯಾಕಪ್ಪ ಸರೋಜ ನೆನಪಾಗ್ತಿದ್ದಾಳೆ?
ನಾ ಅಲ್ಲೇ
ನೀರು ತೆಗ್ಗೈತಿಲ್ಲಟ.
ಏ
ಮ್ಯಾಂಗ್ರೋವ್ಸ್ ಕಾರ್ಡ್ ಇದೆ
ಅಡಿ ವಿಡಿಯೋ ಹೊಡಿತಾರ, ಹೊಡಿ. ಅವ್ನು ವಿಡಿಯೋ ಮಾಡೋ ಚಿಂತೆ, ನಮ್ಮ ಫೋಟೋ ಹೊಡಿ ಚಿಂತೆ.
ನೋಡ್ ಬೈ.
ನೋಡ್ರಿ ನೀವು ಕರೆಕ್ಟ್
ಏ ಆಡ ಬರೋಡ ಈ ಕಡೆ ಗೊಬ್ರು
ನೋಡ್ರಿ, ಕರೆಕ್ಟ್ ನೋಡ್ರಿ.
ಫ್ರಂಟ್
ನಾನೆಲ್ಲ ಹೊಡಿ ವಾಂತಿ ಮಾಡ್ಕೊಳತ್ತಿ ಸಜ್ಜನ. ಭಾಳ ಬಾಸಿ ಮಾಡೋದಾನ. ಫೋಟೋ ಹೊಡಿಯತ್ತಾನು, ಹೊಡ್ಯಾಕ ಹೋದ ಸುಮ್ಮನೆ ಯಾಕ ಫೋನ್ ಯಾಕ.
ಯಾವ ಜೊತೆ ಹಂಗಲ್ಲ ಹಂಗದಾವ.
ಓಕೆ, ಎಲ್ಲಿ ಬಂದೆ ನಾವೀಗ?
ಇವ್ರು ನೀರ್ ಹೋದತ್ ನೀರ್ ಐತಿ ಗಿಡಾಗ.
ಇಲ್ಲ,
ಅವನು ಒಬ್ಬ ಫೋಟೋ
ಅವ್ರ ಮಾಡ್ಕೊಡ್ತಾರ.
ಈಗ
ಇಂಥದ್ರಾಗ ಅವನು ಏನದ ಇಂದ ಎಲ್ಲ ಕಡೆ ಬರೀ ತೆಂಗಿನ ಅದಾವ. ಸಡಕ್ ಕಬ್ಬಿನ ಮಾಡಿ ಬಿದ್ದಿರ್ತಾವ, ಕಬ್ಬಿನ ಮಾಡತಿ
ನಾವು ಕಬ್ಬಿನ ಜ್ಯೂಸ ತೋತಿದ್ರಪ್ಪ ಫೋನ್ ಹಂಗೇರ ನೀರ ಕಬ್ಬಿನ ಮಾಡಿ ಬಿದ್ದಿರ್ತೈತಿ.
ಗೊತ್ತಾಗಲ್ಲ ನಮ್ಗನ. ಕುಕಿಂಗ್
ಕೊಕ್ಕಮ್ ಜ್ಯೂಸ್.
ಬಾಯಾರ ನಿಮ್ ಫೋನ್ ಹೊಡ್ರಿ.
ಸುಚ ಅವ್ರು ಮಾಡೋ ಚೇಂಜಸ್ ಐತಿ, ನೀ ಮಾಡೋಲಿ ಯಾಕೆ ಬಂದೇವಿ?
ಜೈ ಪ್ರಜ್ವಲ್ ಅಣ್ಣ. ಏ ಫೋಟೋ ಹೊಡ್ರಿ ಹೊಡ್ರಿ ಹೊಡ್ರಿ.
ಇದೇ ಮಾಡತ್ತೇನೆ ಇವತ್ತು ನಾ, ಇದೇ ಮಾಡತ್ತೀನಿ ಈಗ.
ಬಾಣ್ಯಾರ ನಿಮ್ ಫೋನ್ ಹೊಡ್ರಿ.
ವಿಡಿಯೋ ಮಾಡ
ಈ ಕಡೆ ತಗೋ ಹಂಗೆ.
ಏನು ಬರುತ್ತಲ್ಲ ನಾವು ಅಲ್ಲಿ. ಎಡಿಯ ಬಾ ರಗಡ್ ಫೋಟೋ ಹೊಡ್ರಪ್ಪ.
ವಿಡಿಯೋ ತೆಗ್ದಿಲ್ಲ, ವಿಡಿಯೋ ಮಾಡು.
ವಿಡಿಯೋ ಮಾಡಿ ನಾವು
ಸಂಜೆ ವಿಡಿಯೋ ಮಾಡಿ ಪಟ್ನ ಅಂತ.
ಬಾಯ್ ಏ ಬಾಯ್, ಈ ಕಡೆ ಶಾರ್ಟ್ ತಗೋತಾಳ ನೋಡಿ.
ಹೆಂಗ್ ಮಾಡ, ಸೀದಾ ಮಾಡ ಸಾಕ. ಹಿಂದೆ ಹೋಗಿ ನಾಡ.
ಹೈಟ್ ಬರ್ರಿ, ಹೈಟ್ ಬರ್ರಿ, ಫುಲ್ ಹೈಟ್ ಬರ್ರಿ. ಬಾಯ್ ಸರಿ ಬಾಯ್.
ನೋಡಿ ಎನ್ಕತನ ಬಡ್ದಾಡತ್ತಿರೋ ನೀ ಜಾಗ ಸಿಕ್ಕಿ ಕಾಲಿನ.
ಯವ್ವ
ಬಿಡಾಕ್ ಬರಲ್ಲ, ಕೂಡ್ ಕೂಡ.
ಹಾಯ್ ಫ್ರೆಂಡ್ಸ್, ನಾವೀಗ
ಕೊಡುವ ನಮ್ಮದಲ್ಲ.
ಹುಡುಗಿ ಓದ್ ಕೊಡ್ತಾರ.
ಫ್ರೆಂಡ್ಸ್.
ಉಪ್ಪದಾವ.
Hello, I love you.
ಇದ್ರ
ಬೈ ನಿಂದ್ರ ಬೈ ನೀವು.
ಚಾಂದ್ ಬರ ಫೋಟೋ.
ಯಾವ ಧರ್ಮಸ್ಥಳ ಪಕ್ಕ ಬೆಳ್ತಂಗಡಿ
ಬರಕಿಲ್ಲ ಬರಕಿಲ್ಲ ಅಣ್ಣ, ಬರಕಿಲ್ಲ ಬಿಡಿಗೆ.
ಕ್ಷೇತ್ರ ಬೆಳ್ತಂಗಡಿ. ಬರಲ್ಲ ನಿಮ್ ಮನೆಗೆ ನಾವು ಬರಲ್ಲ.
ಬರಾಕಿಲ್ವಾ?
ಅದ್ಯಾಕಂಗ ಗಾಡಿ ನಮ್ಗೆ ಗೊತ್ತಿಲ್ವಾ? ಅದೇ ಬುದ್ಧರು.
ಮಗಳ ಕೊಡ್ತೀಯಾ ಅಣ್ಣ? ನೀವು ಬಂದಾಣ ಕೇಳಲ್ಲ.
ಐದು ಕಡೆ ಕಡೆ ಅದ.
ಅದ ನೋಡ ಇಲ್ಲ, ಅಲ್ಲಿ ಬೇರೆ ಇದ ಬೇರೆ ಇಲ್ಲ. ಮಾತು ಅದವನು ಇಲ್ಲಿಂದ ಈ ದೊಡ್ಡ ಕಾಣತ್ತೆ ಅದಕ್ಕೆ
ಯಾರಿಗೆ ಹೇಳ್ಬೇಡ. ಏನಾಕತ್ತ ಅಲ್ಲಿ ತೆಗಿ ಬಿಡು.
Done with boat ರೈಡ.
ಗುರು
ಒತ್ತ ಚೌಕತ್ ಮಾಮ ಹೋಗಿ ಆ ಕಡೆ ಆತನ ಎಲ್ರಿ.
ಅಲ್ರಿ, ನಿಮ್ದು ಕಾಣತ್ತದ ನೋಡ್ರಿ.
Successfully.
Successfully done with boat ride. ಮುಗೀತು ಬೋಟ್ ರೈಡ.
ಹ್ಞೂ ರೀ, ನಿಮ್ಗೆ ಕಾಣತ್ತದ್ರಿ.
ಬೋಟ್ ರೈಡ್ ಮಾತ್ರ ಚೆನ್ನಾಗಿತ್ತ.
Super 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 super
ಹೆಂಗಿತ್ತಪ್ಪ? ಹೆಂಗಿತ್ರ ಹೆಂಗಿತ್ರಿ? ಓಡೋಗಿದ್ರಿ ಮತ್ತೆ ಗಾಪ್ರೆ. super ಇತ್ತಲ್ಲ,
super ಬೆಂಕಿ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಹಾಕಿರ್ತೀವಿ ಕೆಳಗೆ, ಚೆಕ್ ಮಾಡ್ಕೊರಿ ಯಾರು ಬೇಕಾದ್ರೆ.
ಫಸ್ಟ್ ತೊಗೊಂಡು ಹಚ್ಕೊಂಡಿರ್ಬೇಕಲ್ಲ ನಮ್ಮ.
ಎಲ್ಲಿ ಹಾಕಿರ್ತೀರಿ?
ಕೆಳಗೆ ಯೂಟ್ಯೂಬ್ದಾಗ ಹೇಳ
ಅದ್ರ ಹೆಸರು
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೇಳ ನೀ ಹೇಳ
ಎಲ್ಲರೂ ಯೂಟ್ಯೂಬ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕು ಕ್ಲಿಕ್ ಮಾಡಿ, ಹಂಗೆ ಲೈಕ್ ಮಾಡಿ.
ಅಕ್ಕ ಕಮೆಂಟ್ ಗಬಾ.
ಸುತ್ತಾಕಿ ಬಂದು ಪೇಮೆಂಟ್ ಪೇ ಮಾಡ್ತಾ ಇದ್ದೀವಿ.
ಏ ಯೂಟ್ಯೂಬ್ನ ಹಾಕ್ಲ, ಅದ್ರಾಗ ಏನೈತೆ?
ಅವ್ರನ್ನ ತೋರ್ಸ.
ಅನ್ನ ಸೊಪ್ಪು ತಗೋ, ಅನ್ನ ಸೊಪ್ಪು ತಗೋ.
ನೋಡಿ ಫ್ರೆಂಡ್ಸ್, ನಾವು
ಹಾಂ, ನಿಮ್ಮ ನಂಬರ್ ಹೇಳಿ ಗಬಾ.
ಏ ತಡಿ, ನಂತಂದು ಈ ಕಡೆ ಬಾ, ಈ ಕಡೆ.
ನಿಮ್ಮ ನಂಬರ್ ಹೇಳಿ. ಹಾಂ,
9141027145. Shivaram boat, Honnavar.
Okay ಅಣ್ಣ. ಏನೋ ಇದ್ದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರೆಲ್ಲ ಮಾಡ್ತಾರೆ.
ಹಂಗೆ ಸಬ್ಸ್ಕ್ರೈಬ್ ಆಗಿ.
91.